ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಪ್ರಮುಖವಾದ ಒಂದು ಸಂಸ್ಕಾರದ ಬಗ್ಗೆ ನಾವು ತಿಳಿಲಿಕ್ಕಿದ್ದೇವೆ. ಒಬ್ಬ ಮನುಷ್ಯನಿಗೆ ಬದುಕಿದ್ದಾಗ ಪೂರ್ವ ಷೋಡಶ ಸಂಸ್ಕಾರ, ಉತ್ತರ ಷೋಡಶ ಸಂಸ್ಕಾರ ಅಂತ ಎರಡು ಶಬ್ದಗಳನ್ನು ನಾವು ಕೇಳ್ತಾ ಇರ್ತೀವಿ. ಪೂರ್ವ ಷೋಡಶ ಸಂಸ್ಕಾರ ಅಂದರೆ ಬದುಕಿದ್ದಾಗ ಆಗಬೇಕಾದ ಹದಿನಾರು ಸಂಸ್ಕಾರಗಳು. ನಂತರ ಅವನು ಗತಿಸಿ ಯಾವಾಗ ಹೋಗ್ತಾನೆ ಅವನಿಗೆ ಅಪರ ಷೋಡಶ ಸಂಸ್ಕಾರಗಳು ಅಂತ ಇರುತ್ತೆ. ಈ ಪೂರ್ವ ಷೋಡಶ ಸಂಸ್ಕಾರಗಳಲ್ಲಿ ಪ್ರಮುಖವಾದ ಸಂಸ್ಕಾರ, ಗುರುಕುಲಕ್ಕೆ ಒಬ್ಬ ವಿದ್ಯಾರ್ಥಿ ಹೋಗಬೇಕು, ಅದರ ಮುಂಚೆ ಅವನಿಗೆ ಉಪನಯನ ಆಗಿರಬೇಕು. ಇಂಥ ಉಪನಯನ ಅನ್ನೋ ಸಂಸ್ಕಾರ ಒಂಬತ್ತನೆಯ ಸಂಸ್ಕಾರ. ಹದಿನಾರು ಸಂಸ್ಕಾರಗಳಲ್ಲಿ ಆ ಉಪನಯನ ಸಂಸ್ಕಾರದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನೋಡೋಣ. ಉಪನಯನ ಅನ್ನೋ ಶಬ್ದಕ್ಕೆ ಏನರ್ಥ, ಇದರ ಮಹತ್ವ ಏನು, ಮತ್ತು ಎಷ್ಟೆಷ್ಟು ವಯಸ್ಸಿನವರು ಈ ಉಪನಯನವನ್ನು ಮಾಡ್ಕೊಳ್ಬೇಕು, ಅಂದರೆ ಆಚರಿಸಬೇಕು. ಸಾಮಾನ್ಯವಾಗಿ ಉಪನಯನ ಅನ್ನೋ ಶಬ್ದ ಬಳಸ್ತೀವಿ, ಕೆಲವು ಸರಿ ಗೊತ್ತೇ ಆಗಲ್ಲ ಉಪನಯನ ಅಂದರೆ ಏನು ಅಂತ. ಮುಂಜಿ ಅಂತ ಹೇಳಿದ್ರೆ ಓ ಮುಂಜಿನ ಅಂತ ಗೊತ್ತಾಗತ್ತೆ. ವಸ್ತುತಃ ಮುಂಜ ಅನ್ನೋ ಒಂದು ಹುಲ್ಲು ವಿಶೇಷ. ಒಂದು ರೀತಿಯ ಹುಲ್ಲಿನಿಂದ, ಮುಂಜ ಅನ್ನೋ ಹುಲ್ಲಿನಿಂದ ಈ ಉಡುದಾರ ನಿರ್ಮಾಣವನ್ನು ಮಾಡ್ತಾರೆ. ಅದರ ಬಂಧನ ಆಗೋದ್ರಿಂದ, ಮೌಂಜಿ ಬಂಧನ ಆಗೋದ್ರಿಂದ ಮೌಂಜಿ ಹೋಗಿ ಅದು ಮುಂಜಿ ಮುಂಜಿ ಎನ್ನುವ ಪ್ರಸಿದ್ಧಿಗೆ ಬಂದಿದೆ. ಒಬ್ಬ ಬ್ರಹ್ಮಚಾರಿಯಿಂದ ನಮ್ಮ ಕಲ್ಪನೆಯೇನು, ಶಿಖೆ ಬಿಟ್ಟಿರಬೇಕು, ಒಂದು ದಂಡ ಕೊಟ್ಟಿರ್ತಾರೆ, ಒಂದು ಭಿಕ್ಷಾ ಪಾತ್ರೆ ಇರುತ್ತೆ, ಕೌಪೀನವನ್ನ ಧರಿಸಿರ್ತಾನೆ, ಹೀಗೆ ಯಜ್ಞೋಪವೀತ ಅಂತೂ ಇದ್ದೇ ಇರುತ್ತೆ. ಇಷ್ಟೆಲ್ಲ ಇದ್ರೆ ಅವನು ಬ್ರಹ್ಮಚಾರಿ, ಅವನಿಗೆ ಉಪನಯನ ಆಗಿದೆ ಅನ್ನುವ ಕಲ್ಪನೆಯಲ್ಲಿ ನಾವಿರ್ತೀವಿ. ಇಂಥ ಪವಿತ್ರವಾದ ಉಪನಯನ ಸಂಸ್ಕಾರ ಯಾವಾಗ ಆಗಬೇಕು ಅಂದಾಗ ಅಷ್ಟವರ್ಷಂ ಬ್ರಾಹ್ಮಣಂ ಉಪನಯೀತ ಅಂತ ಒಂದು ವಾಕ್ಯ ಇದೆ. ಅಂದರೆ ಎಂಟು ವರ್ಷಕ್ಕೆ ಬ್ರಾಹ್ಮಣನಿಗೆ ಉಪನಯನ. ಹಾಗಾದರೆ ಕ್ಷತ್ರಿಯರಿಗೆ ವೈಶ್ಯರಿಗೆ ಅವ್ರಿಗೂ ಇದೆ, ಯಾವ್ಯಾವ ವರ್ಷದಲ್ಲಿ ಉಪನಯನ ಕಾರ್ಯಕ್ರಮ ಆಗಬೇಕು ಅಂತ. ಇಲ್ಲಿ ಅಷ್ಟ ವರ್ಷ ಅಂದರೆ ಅದು ಗರ್ಭದಲ್ಲಿ ಮಗು ಇರುತ್ತಲ್ಲ, ಆ ವರ್ಷ ಸೇರಿಸಿಯೂ ಮಾಡೋದಿದೆ. ಅದರಿಂದ ಸೇರಿಸಿದಾಗ ಗರ್ಭಾಷ್ಟಮ ಅಂತ ಕರಿತೀವಿ ಅದಕ್ಕೆ. ಅಥವಾ ಹುಟ್ಟಿದ ಮೇಲೆ ಎಂಟನೇ ವರ್ಷಕ್ಕೆ ಅಂತ, ಅದು ಜನ್ಮಾಷ್ಟಮ ಅಂತ ಅದಕ್ಕೆ ಕರಿತೀವಿ. ಹೀಗೆ ಗರ್ಭಾಷ್ಟಮದಲ್ಲಾಗಲಿ ಜನ್ಮಾಷ್ಟಮದಲ್ಲಾಗಲಿ ಉಪನಯನ ಕಾರ್ಯವನ್ನ ಪುರೋಹಿತರ ಮುಖಾಂತರ ನೆರವೇರಿಸಬೇಕು ಅಂತ ಇದೆ. ಇಂಥ ಉಪನಯನದ ಶಬ್ದದ ಅರ್ಥ ಏನು ಅಂತ ನೋಡೋಣ. ಉಪ ಅಂದ್ರೆ ಹತ್ತಿರಕ್ಕೆ, ನಯನ ಕರೆದುಕೊಂಡು ಹೋಗೋದು. ಯಾರನ್ನ ಯಾರ ಹತ್ರ ಕರ್ಕೊಂಡು ಹೋಗೋದು? ಗುರುಗಳ ಬಳಿ ವಟುವನ್ನ ಎಂಟು ವರ್ಷ, ಏಳು ವರ್ಷ, ಐದು ವರ್ಷ ಈ ಥರ ಚಿಕ್ಕ ವಯಸ್ಸಿನಲ್ಲಿರುವಂಥ ವಟುವನ್ನ ಗುರುಗಳ ಬಳಿ ಕರ್ಕೊಂಡು ಹೋಗೋದು. ಅದು ವಿಧಿಪೂರ್ವಕವಾಗಿ, ಅಂದರೆ ಶಾಸ್ತ್ರೋಕ್ತ ಪ್ರಕಾರವಾಗಿ ಅವನಿಗೆಲ್ಲ ಸಂಸ್ಕಾರವನ್ನು ಮಾಡಿಸಿ ಬ್ರಹ್ಮೋಪದೇಶ ಅಂತಲೂ ಕರಿತೀವಿ ಉಪನಯನ ಕಾರ್ಯಕ್ರಮದಲ್ಲಿ. ಅದು ಯಾಕೆ ಅಂದರೆ ಬ್ರಹ್ಮೋಪದೇಶ ಅಂದರೆ ವೇದ ಮಂತ್ರ ಉಪದೇಶ. ಬ್ರಹ್ಮ ಅಂದರೆ ವೇದ ಮಂತ್ರಗಳು ಅಂತ, ಅಂದರೆ ಗಾಯತ್ರಿ ಮಂತ್ರ. ವೇದ ಮಾತಾತು ಗಾಯತ್ರಿ ಅಂತ ಹೇಳ್ತಾರೆ. ಇಡೀ ವೇದಗಳಿಗೆ ತಾಯಿಯ ಸ್ಥಾನ ಅದು ಗಾಯತ್ರಿ ಮಂತ್ರಕ್ಕೆ. ತಾಯಿ ಇಲ್ಲದೆ ಇರೋ ಹಾಗೆ ಇಲ್ಲ. ಒಬ್ಬ ಮನುಷ್ಯ ಪೂರ್ಣನಾಗಬೇಕು ಅಂದರೆ ತಾಯಿಯ ಪೋಷಣೆಯಲ್ಲಿ ಅವನು ಬೆಳಿಬೇಕು. ಅದರಲ್ಲಿ ಉಪನಯನದಲ್ಲಂತೂ ತಂದೆ ತಾಯಿ ಯಾರು ಅಂದರೆ, ಯಾರು ಜನಿವಾರ ಹಾಕಿಸ್ಲಿಕ್ಕೆ ಕಾರಣ ಆಗ್ತಾನಲ್ಲ ಅವನು ತಂದೆ ಅಥವಾ ಪುರೋಹಿತ, ಅವನು ಗುರು ಆಗ್ಬಿಡ್ತಾನೆ, ಅವನ ತಂದೆ ಸ್ಥಾನ. ತಾಯಿಯ ಸ್ಥಾನ ಯಾರ್ದು ಅಂದ್ರೆ ಗಾಯತ್ರಿ ಮಂತ್ರದಂತೆ. ಈ ತಂದೆ ತಾಯಿನ ಬಿಡೋ ಹಾಗಿಲ್ಲ ಅಂತ ಅಂದ್ರೆ ಪುರೋಹಿತರು ಗುರುಗಳ ಬಳಿ ಹೋಗಿ ಕಲಿಲಿಕ್ಕೆ ಶುರು ಮಾಡ್ತಾನೆ, ಅವರ ಪೋಷಣೆ ಮಾಡ್ತಾ ಇರಬೇಕು, ಅವರ ಸೇವೆ ಮಾಡ್ತಾ ಇರಬೇಕು. ಅದರ ಜೊತೆಗೆ ಗಾಯತ್ರಿ ಮಂತ್ರ ಅನ್ನೋ ತಾಯಿ ಸಿಕ್ಕದ ಮೇಲೆ ತಾಯಿನ ಬಿಡೋ ಹಾಗಿಲ್ಲ. ದಿನನಿತ್ಯ ಗಾಯತ್ರಿ ಮಂತ್ರ ಜಪವನ್ನ ಹಾಗೆ ಮಾಡ್ತಾ ಇರಬೇಕು. ಯಾಕೆಂದ್ರೆ ಅವ್ನು ಗುರುಕುಲಕ್ಕೆ ಹೋಗಿರ್ತಾನೆ, ತಂದೆ ತಾಯಿಗಳನ್ನ ಬಿಟ್ಟು ಹೋಗಿರೋ ಅನ್ನೋ ಅನ್ನೋ ಕ್ರಮದಲ್ಲಿ ಈ ವಿಷಯ ಬರ್ತಾ ಇದೆ. ಹಾಗಾಗಿಯೇ ಉಪನಯನ ಅಂದ್ರೆ ಗುರುಗಳ ಬಳಿ ಹೋಗಿ ಗುರುಗಳನ್ನ ತಂದೆಯಂತೆ ಸ್ವೀಕಾರ ಮಾಡಿ, ಗಾಯತ್ರಿ ಮಂತ್ರವನ್ನ ತಾಯಿಯಂತೆ ಸ್ವೀಕಾರ ಮಾಡಿ, ಎರಡನ್ನೂ ಪಾಲಿಸ್ಕೊಂಡು ಒಂದು ಹನ್ನೆರಡು ಹದಿನಾಲ್ಕು ವರ್ಷ ಓದಿ ಆಮೇಲೆ ತಾನು ಬರ್ತಾನೆ ತನ್ನ ತಂದೆ ತಾಯಿಗಳ ಬಳಿ. ಇಂಥ ವೇದ ವಿದ್ಯೆ ಕಲೀಲಿಕ್ಕೆ ಅನುಕೂಲವಾಗಿರುವಂಥ ಒಂದು ಒಳ್ಳೆ ಸಂಸ್ಕಾರ ಕೊಡುವಂಥ ಕಾರ್ಯಕ್ರಮನೇ ಈ ಉಪನಯನ. ಈ ಉಪನಯನಕ್ಕೆ ಅನೇಕ ಹೆಸರುಗಳು ಇದೆ. ಅದರಲ್ಲಿ ಈಗಾಗಲೇ ನಾವು ಹಿಂದೆ ಕೇಳಿದಂತೆ ಬ್ರಹ್ಮ ಮಂತ್ರೋಪದೇಶ, ಬ್ರಹ್ಮೋಪದೇಶ, ಮುಂಜಿ ಇತ್ಯಾದಿ ಶಬ್ದಗಳಿದೆ. ಅದರ ಜೊತೆಗೆ ವೇದಗ್ರಹಣ ವ್ರತ ಅಂತ ಈ ಹೆಸರು ಕೂಡ ಅದಕ್ಕೆ ಇದೆ. ವೇದಗ್ರಹಣ ವ್ರತ ಅಂದ್ರೇನು? ಅಂದಿನ ದಿವಸದಿಂದ ಅವನು ಮುಂದಕ್ಕೆ ವೇದಾಧ್ಯಯನ ಮಾಡ್ಲಿಕ್ಕೆ ಹಕ್ಕು ಬಂತು, ಸಂಧ್ಯಾವಂದನೆ ಮಾಡ್ಲಿಕ್ಕಾಯ್ತು. ಉಪನಯನ ಮಾಡಿಸ್ಕೊಂಡ ಮೇಲೆ ಸಂಧ್ಯಾವಂದನೆ ಎಷ್ಟು ಬಾರಿ ಮಾಡಬೇಕು? ಮೊದಲು ಹುಮ್ಮಸ್ಸಿರುತ್ತೆ, ಚಿಕ್ಕ ಮಗು, ಅದಕ್ಕೆ ಮೊದಲು ಮಂತ್ರ ಹೇಳಲಿಕ್ಕೆ ಕಷ್ಟ ಇರುತ್ತೆ. ಆದರೆ ಮಂತ್ರ ಹೇಳ್ಕೊಡ್ತಾರೆ, ದಬ ದಬ ಮಾಡಿಸ್ತಾ ಇರ್ತಾರೆ, ಇಲ್ಲ ನಿಧಾನಕ್ಕೆ ಮಾಡಿಸ್ತಾರೆ, ಮೂರು ಹೊತ್ತು ಮಾಡಿಸ್ತಾ ಇರ್ತಾರೆ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ಅದು ಎಲ್ಲಿವರೆಗೆ ನಡೆಯುತ್ತೆ? ಒಂದು ವರ್ಷ, ಎರಡು ವರ್ಷ, ಹಬ್ಬಬ್ಬ ಅಂದರೆ ಚೆನ್ನಾಗಿ ಆ ಮಗು ಕೈಲಿ ಮಾಡಿಸ್ತಾರೆ. ಮೂರನೇ ವರ್ಷಕ್ಕೆ ಪರವಾಗಿಲ್ಲ, ಒಂದು ಹೊತ್ತೇ ಸಾಕು, ಪರವಾಗಿಲ್ಲ ಎರಡು ಹೊತ್ತು ಮಾ ಆದಾಗ ಮಾಡು. ಆ ಮೂರು ಹೊತ್ತು ಅನ್ನೋದು ಆಗ್ಲಿಂದಲೇ ಹೋಗ್ಬಿಟ್ಟಿರುತ್ತೆ. ಆದರೆ ಆ ರೀತಿ ಆಗಬಾರ್ದು. ಎಷ್ಟೇ ವಯಸ್ಸಿಗೆ ಬಂದರೂ ನಮ್ಮ ತಾಯಿಯನ್ನು ನಾವು ಮರೆಯೋ ಹಾಗಿಲ್ಲ. ತಾಯಿಯನ್ನು ಯಾವ ರೀತಿ ಪೋಷಣೆ ಮಾಡಬೇಕು ಹಾಗೆ ಮಾಡಲೇಬೇಕು. ಮಾಡದೇ ಇದ್ರೆ ಅವನು ದ್ರೋಹಕ್ಕೆ ಪಾತ್ರನಾಗ್ತಾನೆ. ದೊಡ್ಡ ಕೆಟ್ಟ ಫಲ ಇದೆ, ನರಕ ಪ್ರಾಪ್ತಿ ಅವನಿಗೆ. ತಾಯಿಯನ್ನ ನೋಡ್ಕೊಳ್ದೇ ಇದ್ರೆ ಎಷ್ಟು ತಪ್ಪೋ ಹಾಗೆ ಗಾಯತ್ರಿ ಮಂತ್ರ, ಸಂಧ್ಯಾ ವಂದನೆ ಇದೆಲ್ಲ ಒಬ್ಬ ವಿಪ್ರನಿಗೆ ಮೂಲ ಬೇರು. ಇದನ್ನೆಲ್ಲ ನೀವು ಕಡ್ದು ಹಾಕಿದ್ರೆ ಮೂರು ಹೊತ್ತು ಮಾಡಲ್ಲ, ಎರಡು ಹೊತ್ತೇ ಮಾಡ್ತೀವಿ, ಎರಡು ಹೊತ್ತು ಬೇಡ, ಒಂದೇ ಹೊತ್ತು ಸಾಕು, ಇದೆಲ್ಲ ಅಲ್ಲ, ನಾವು ಮಾಡಲೇಬೇಕು. ಕೆಲವು ಸಲ ನೀವು ಗಮನಿಸ್ಬೋದು, ಕೆಲವರೆಲ್ಲ ಕೂತಿರ್ತಾರೆ ಹಾಗೆ, ಕೆಲವರು ಸಂಧ್ಯಾವಂದನೆ ಮಾಡ್ತಾ ಇರ್ತಾರೆ, ಆ ಮಾಡೋರು ಮಾಡಲಿ ಒಳ್ಳೇದು, ನೀವು ಮಾಡಿ, ನಮ್ಮ ಪಾಡ್ ನಾವು ತಂಪಾಗಿ ಕೂತಿರ್ತೀವಿ ಅಂತ. ಹಾಗಲ್ಲ, ಇನ್ನೊಬ್ರಿಗೆ ಪ್ರಚೋದನೆ ಕೊಡಬೇಕು, ನೀವು ಮಾಡಿ ಅಂತ ಅವರು ಕೂತ್ಕೊಂಡು ಅನುಷ್ಠಾನದಲ್ಲಿ ನಿರತರಾದರೆ ಆಗ ಒಬ್ರು ನೋಡಿ ಇನ್ನೊಬ್ರು ಕಲಿತಾರೆ. ಅದನ್ನು ದೊಡ್ಡವ್ರು ಮಾತ್ರ ಎಂದೆಂದಿಗೂ ಕೂಡ ಉದಾಸೀನತೆಯನ್ನು ತೋರಿಸಲೇಬಾರ್ದು ಚಿಕ್ಕವ್ರ ಮುಂದೆ. ಎಂದೆಂದಿಗೂ ಕೂಡ ದೊಡ್ಡವರು ತಾವು ಮೂರು ಹೊತ್ತು ಕಾಲ ಕಾಲಕ್ಕೆ ಸಂಧ್ಯಾ ವಂದನೆಯನ್ನ ಹಾಗೆ ಮಾಡ್ತಾ ಇದ್ರೆ ಅದು ನೋಡಿ ಚಿಕ್ಕ ಮಕ್ಕಳು ಚಿಕ್ಕವರೆಲ್ಲ ನೋಡಿ ನೋಡಿ ಕಲ್ತುಕೊಂಡು ಅದೇ ಥರ ಅನುಷ್ಠಾನವನ್ನು ಮಾಡ್ತಾರೆ. ಈ ಉಪನಯನ ಸಂಸ್ಕಾರ ಅನ್ನೋದು, ಗಾಯತ್ರಿ ಮಂತ್ರೋಪದೇಶ ಅನ್ನೋದು ಏನು ಪವಿತ್ರ ಕೆಲಸ ಇದೆ, ಅದು ತಾಯಿಯನ್ನ ಗ್ರಹಿಸಿದಂತೆ. ನೀವು ತಾಯಿಯನ್ನ ಪರವಾಗಿಲ್ಲ ಒಂದು ಹೊತ್ತು ಇವಳಿಗೆ ಊಟ ಹಾಕದೆ ನಡೆಯತ್ತೆ ಅಂತ ಇರುತ್ತಾ? ಇಲ್ಲ, ತಾಯಿಗೆ ಪ್ರತಿಯೊಂದು ಹೊತ್ತು ಕೂಡ ಊಟ ಹಾಕ್ಲೇಬೇಕು. ಅವಳಿಗೆ ಯಾವಾಗ ಯಾವಾಗ ಹಸುವಾಗತ್ ಒಂದು, ಹಾಗಂತ ಹೇಳಿ ಸಾಕು ಇವಳಿಗೆ ಸಾಕು ಇವಳಿಗೆ ಅಂತ ಹಾಗೆ ಉದಾಸೀನವನ್ನ ಮಾಡೋ ಹಾಗಿಲ್ಲ. ಅದೇ ತರ ಈ ಸಂಧ್ಯಾವಂದನೆಯ ಬಗ್ಗೆ, ಈ ಗಾಯತ್ರಿ ಮಂತ್ರದ ಬಗ್ಗೆ ಉಪನಯನ ಸಂಸ್ಕಾರ ಆದ ಮೇಲೆ ಪ್ರತಿಯೊಬ್ಬರೂ ಕೂಡ ತಪ್ಪದೆ ಆ ಅನುಷ್ಠಾನವನ್ನ ಮಾಡಲೇಬೇಕು ಅಂತ ಶಾಸ್ತ್ರ ಬಹಳ ಕಟುವಾಗಿ ಮಾತಾಡಿದೆ. ಅದನ್ನ ಮಾಡದೇ ಇದ್ರೆ ತುಂಬಾ ದ್ರೋಹಿಗಳಾಗ್ತೀರಿ ನೀವು ಅಂತ ನಿಷೇಧವನ್ನ ಮಾಡಿದೆ. ಹಾಗಾಗಿ ತಪ್ಪದೆ ಎಲ್ಲರೂ ಉಪನಯನ ಸಂಸ್ಕಾರ ಆದ ಮೇಲೆ ಈ ಸಂಧ್ಯಾವಂದನ ಅನುಷ್ಠಾನವನ್ನ ಮಾಡಿ ಅಂತ ತಿಳಿಸ್ತಾ, ಉಪನಯನ ಅಂದ್ರೆ ಏನು ಅಂತ ಒಂದೇ ಶಬ್ದದಲ್ಲಿ ಹೇಳೋದಿದ್ರೆ ಅದಕ್ಕೆ ಶಾಸ್ತ್ರಕಾರರು ವಿವರಣೆ ಕೊಡ್ತಾ, ಆಚಾರ್ಯ ಸಮೀಪ ನಯನ ಅಂಗಕಃ, ಒಬ್ಬರ ಆಚಾರ್ಯರ ಹತ್ರ ಹೋಗ್ತಾ ಇರೋದು. ಗಾಯತ್ರಿ ಉಪದೇಶ ಪ್ರಧಾನತಃ, ಗಾಯತ್ರಿ ಮಂತ್ರದ ಉಪದೇಶ ಅದರಲ್ಲಿ ಪ್ರಧಾನವಾಗಿರುತ್ತೆ. ಅಂಥ ಕರ್ಮಕ್ಕೆ ಉಪನಯನ ಅಂತ ಕರೀತಾರೆ ಅಂತ. ಒಟ್ಟು ಸಾರವಾಗಿ ಉಪನಯನ ಅಂದ್ರೆ ಇಷ್ಟು. ಅದರಲ್ಲಿ ಮುಖ್ಯ ಒಬ್ಬರ ಆಚಾರ್ಯರ ಹತ್ರ ಹೋಗಿ ಸೇರೋದು, ಗುರುಕುಲಕ್ಕೆ ಹೋಗಿ ಸೇರೋದು. ಎರಡನೇ ಅಂಶ ಗಾಯತ್ರಿ ಮಂತ್ರೋಪದೇಶ ಪಡ್ಕೊಂಡಿರೋದು. ಇಂಥ ಒಂದು ಒಳ್ಳೆಯ ಸಂಸ್ಕಾರ, ಒಂದು ಕರ್ಮ, ಇದಕ್ಕೆ ಉಪನಯನ ಅಂತ ಕರೀತಾರೆ. ಯಾಕೆಂದ್ರೆ ಒಬ್ರ ಹತ್ರ ಹೋಗೋದು ಅಂದ್ರೆ ಅದು ಎಲ್ಲ ಕಡೆ ಹೋಗ್ತಾ ಇರ್ತೀವಿ, ಅದಕ್ಕೆ ಉಪನಯನ ಅಂತ ಯಾಕೆ ಕರಿಬೇಕು ಅಂದ್ರೆ ಎಲ್ಲ ಅದೊಂದು ದೊಡ್ಡ ಸಂಸ್ಕಾರ, ಅದಕ್ಕೆ ಉಪನಯನ ಅಂತ ಕರೀತಾರೆ. ಯಾವತ್ತು ಅವನ ಎಡಭುಜದ ಮೇಲೆ ಆ ಜನ್ವಾರ ಬಿತ್ತೋ ಅವತ್ತಿನಿಂದ ಯಾರು ಆ ಜನಿವಾರ ಬೀಳ್ಲಿಕ್ಕೆ ಕಾರಣ ಆದ್ರೋ ಅದು ತಂದೆನೋ ಪುರೋಹಿತನೋ ಇಬ್ರೂ ಕೂಡ ಅವತ್ತಿನಿಂದ ಅವನಿಗೆ ತಂದೆ ಆದರು. ಮಾತಾಚ ತಸ್ಯ ಸಾವಿತ್ರಿ ದ್ವಿತೀಯಂ ಜನ್ಮ ಚೋಚ್ಯತೆ, ಎರಡನೇ ಜನ್ಮ ಅವನಿಗೆ ಪ್ರಾಪ್ತಿಯಾಯಿತು, ಉದ್ಧಾರ ಮಾರ್ಗ ಅವನಿಗೆ. ಇಲ್ಲಿವರೆಗೂ ಸಂಸ್ಕಾರ ಇಲ್ಲದೆ ಇರುವಂಥವನಾಗಿದ್ದ, ಈಗ ಉಪನಯನ ಆದ್ಕೊಳ್ಳೆ ಒಂದು ಸಂಸ್ಕಾರ ಸಿಕ್ತು, ಹೊಸ ಒಂದು ಚರ್ಯೆ, ಹೊಸ ಶೋಭೆ ಅವನಿಗೆ ಬಂತು. ಹಾಗಾಗಿ ಅದು ಎರಡನೇ ಜನ್ಮ, ದ್ವಿಜ ಆಗ್ತಾನೆ. ದ್ವಿಜ ಆದ ಕೂಡಲೇ ಅವನು ವೇದಾಧ್ಯಯನವನ್ನು ನಿರಂತರ ಮಾಡ್ತಾ ವಿಪ್ರನ, ಕೊನೆಗೆ ದೇವರನ್ನ ನೋಡಬೇಕು, ಅವನು ಬ್ರಾಹ್ಮಣನಾಗ್ತಾನೆ. ಇಂಥ ಈ ಉಪನಯನ ಸಂಸ್ಕಾರವನ್ನ ಯಾರ್ಯಾರ ಕೈಲಿ ಮಾಡಿಸ್ಕೊಳ್ಬೇಕು ಅಂತ ಆ ವಿಷಯವೂ ಕೂಡ ಇಲ್ಲಿದೆ. ಈಗ ತಂದೆ ಇದ್ದವರು ತಂದೆ ಕೈಲಿ ಉಪನಯನ ಸಂಸ್ಕಾರವನ್ನು ಮಾಡಿಸ್ಕೊಳ್ತಾರೆ. ಈಗ ತಂದೆ ಇಲ್ಲ, ಏನ್ ಮಾಡಬೇಕು? ತಾತ ಇದ್ದು ನೆರವೇರಿಸಬೇಕು ಆ ಉಪನಯನ ಸಂಸ್ಕಾರವನ್ನ ಮೊಮ್ಮಗನಿಗೆ. ಇದರ ಕುರಿತಾಗಿ ಒಂದು ಶ್ಲೋಕವನ್ನು ನಾವು ಗಮನಿಸ್ಬೋದು. ಪಿತೈವೋಪನಯೇತ್ ಪುತ್ರಂ ತದಭಾವೇ ಪಿತುಃ ಪಿತ ತದಭಾವೇ ಪಿತುರ್ಭ್ರಾತ ತದಭಾವೇ ತು ಸೋದರಃ ಪಿತಾ ಪಿತಾಮಹೋ ಭ್ರಾತ ಜ್ಞಾತಯೋ ಗೋತ್ರಜಾಗ್ರಜಾಃ ಉಪಾಯನೇಧಿಕಾರಿ ಸ್ಯಾತ್ ಪೂರ್ವಾಭಾವೇ ಪರಃ ಪರಃ. ಮೊದಲು ಮೊದಲನೆಯವರು ಶ್ರೇಷ್ಠರು ಈ ಶ್ಲೋಕದಲ್ಲಿ ಹೇಳಿದಂತೆ. ಆಮೇಲೆ ಆಮೇಲಿನವರು ಮೊದಲನೆಯವರು ಸಿಗದೆ ಹೋದ್ರೆ ಮುಂದಿನ ಮುಂದಿನವ್ರಿಗೆ ಹೋಗ್ಬೇಕು ಅಂತ ಈ ಶ್ಲೋಕದ ಅಭಿಪ್ರಾಯ. ಈ ಶ್ಲೋಕದಲ್ಲಿ ಏನೇನು ಬಂದಿದೆ ಅಂತ ಗಮನಿಸೋಣ. ಮೊದಲಿಗೆ ತಂದೆ ಮುಖ್ಯ. ತಂದೆ ಉಪನಯನ ಸಂಸ್ಕಾರವನ್ನ ಮಾಡಬೇಕು. ಒಂದ್ ವೇಳೆ ತಂದೆ ಇಲ್ಲ ಅಂದ್ರೆ ತಾತ, ಇಲ್ಲ ಅಂದ್ರೆ ತಾತನೂ ಕೂಡ ಇಲ್ಲ, ಆಗ ಯಾರು? ಆಗ ಚಿಕ್ಕಪ್ಪ. ಚಿಕ್ಕಪ್ಪ ಅಧಿಕಾರಿ ಆಗ್ತಾನೆ, ಅವನು ಉಪನಯನ ಸಂಸ್ಕಾರವನ್ನು ಆ ಮಗುವಿಗೆ ಮಾಡಬೇಕು. ಅಥವಾ ಅಣ್ಣನಾಗಬಹುದು, ಅಥವಾ ಸಪಿಂಡ. ಸಪಿಂಡ ಅಂತಂದ್ರೆ ಸಮಾನವಾದ ಈ ಕುಲದಲ್ಲಿ ಬರುವಂಥವನು. ಇನ್ನು ಸಗೋತ್ರದವನು ಅಂದ್ರೆ ಈಗ ದಾಯಾದಿಗಳಾಗಬಹುದು, ಒಂದೇ ಗೋತ್ರದವರಾಗಬಹುದು. ಆದರೆ ಇದರೆಲ್ಲ ಎಚ್ಚರಿಕೆ ಏನಿರಬೇಕು, ಹಿರಿಯರಾಗಿರ್ಬೇಕು ಅವರು. ಕಿರಿಯರಾಗಿದ್ದವರು ಚಿಕ್ಕವರಲ್ಲ, ಹಿರಿಯರಿಗೆ ಪ್ರಾಶಸ್ತ್ಯ ಜಾಸ್ತಿ. ಹಿರಿಯರ ಕೈಲಿ ಆ ಉಪನಯನ ಸಂಸ್ಕಾರವನ್ನ ಆ ವಟುವಿಗೆ ನೆರವೇರಿಸಬೇಕು. ಈ ರೀತಿಯಲ್ಲಿ ಉಪನಯನ ಸಂಸ್ಕಾರ ಯಾರಿಂದ ನೆರವೇರಬೇಕು ಅನ್ನೋದಕ್ಕೆ ಶಾಸ್ತ್ರಗಳು ಹೀಗೆ ಅದಕ್ಕೆ ವಿವರಣೆಯನ್ನ ನೀಡಿದೆ. ಇನ್ನು ಒಬ್ಬ ಬ್ರಾಹ್ಮಣ ತಾನು ಹದಿನಾರು ವರ್ಷದವರೆಗೆ ಅವಕಾಶ ಇದೆ. ವಸ್ತುತಃ ಎಂಟನೇ ವರ್ಷಕ್ಕೆ ಮಾಡೋದು ಶ್ರೇಷ್ಠ, ಹದಿನಾರನೇ ವರ್ಷಕ್ಕೆ ಮಾಡೋದು ಗೌಣ ಕಾಲ ಅಂತ ಕರೀತಾರೆ. ಅಂದರೆ ಏನೋ ತಪ್ಪೇ ಹೋಯಿತು, ಅವನ ದೌರ್ಭಾಗ್ಯ, ಅವನಿಗೆ ಆ ವಯಸ್ಸಿನಲ್ಲಿ ಆಗಲಿಲ್ಲ, ಹದಿನಾರು ವರ್ಷಕ್ಕೆ ಬಂದ್ಬಿಟ್ಟಿದ್ದಾನೆ, ಆಗ ಹದಿನಾರು ವರ್ಷಕ್ಕೆ ಒಂದು ಮಾಡಬಹುದು ಅಂತ ಇದೆ. ಆದರೆ ಅತ್ಯಂತ ಶ್ರೇಷ್ಠ ಕಾಲ ಅಲ್ಲ, ತೀರಾ ಮೀರ್ ಹೋಯ್ತು ಅಂತಿಲ್ಲ, ತೀರಾ ಒಳ್ಳೆ ಕಾಲ ಅಂತನೂ ಅಲ್ಲ, ಒಂಥರ ಮಧ್ಯಮದ ಕಾಲ, ಹಾಗಾಗಿ ಗೌಣ ಕಾಲ ಅಂತ ಕರೀತಾರೆ. ಒಬ್ಬ ಬ್ರಾಹ್ಮಣನಿಗೆ ಕೊನೆಯದಾಗಿ ಅಂದ್ರೆ ಅದು ಹದಿನಾರು ವರ್ಷ. ಹಾಗಂತ ಹೇಳಿ ನಾವು ಇದನ್ನು ಕೇಳಿ ಹದಿನಾರು ವರ್ಷಕ್ಕೆ ಮಾಡ್ಬಿಡೋಣ ಅಂತ ಹಾಗಲ್ಲ. ಮುಖ್ಯವಾಗಿ ಎಂಟು ವರ್ಷ ಏನಿದೆ, ಎಂಟು, ಆರು, ಐದು ಈ ಥರ ವಯಸ್ಸುಗಳಲ್ಲೇ ಮಾಡಬೇಕು. ಈ ವಯಸ್ಸುಗಳಲ್ಲಿ ಮಾಡಿದ್ದಕ್ಕೆ ಒಂದೊಂದು ವಿಶೇಷ ವಿಶೇಷ ಫಲ ಇದೆ. ಆಮೇಲೆ ಫಲ ಹೇಳಲೇ ಇಲ್ಲ. ಎಂಟು ವರ್ಷದ್ದಾದ್ಮೇಲೆ ಅದು ಒಂದು ಯೋಗ್ಯತೆನಾರು ಬರಲಿ ಕನಿಷ್ಠ ಪಕ್ಷ ಅವನಿಗೆ ಮುಂದಕ್ಕೆ. ಯಾಕೆಂದ್ರೆ ಜನಿವಾರ ಹಾಕೊಳ್ಳಿಲ್ಲ ಅಂದ್ರೆ ಅವ್ನು ಯಾವುದೇ ಕರ್ಮಕ್ಕೂ ಮುಂದೆ ಅರ್ಹನಾಗಲ್ಲ, ಮದುವೆ ಆಗ್ಲಿಕ್ಕಾಗಲ್ಲ, ಅವ್ನ ಮನೆಗೆ ಹೋಗಿ ಊಟ ಮಾಡಬಾರ್ದು. ಯಾರು ಯಜ್ಞೋಪವೀತವನ್ನ ಧಾರಣೆ ಮಾಡಿಲ್ಲ ಅಂಥವ್ರ ಮನೆಗೆ ಹೋಗಿ ಊಟ ಮಾಡೋ ಹಾಗಿಲ್ಲ.
ಮತ್ತಷ್ಟೇ ಅಲ್ಲ, ಈಗ ಒಬ್ಬ ಉಪನಯನ ಮಾಡ್ಕೊಳ್ಬೇಕು, ಒಬ್ಬ ಚಿಕ್ಕ ವಟು, ಆದ್ರೆ ಅವನ ತಂದೆ ತಾತ ಅವ್ರು ಯಾರಿಗೂ ಉಪನಯನ ಸಂಸ್ಕಾರನೇ ಸರಿಗಾಗ್ಲಿಲ್ಲ, ಆಗ ಅಂಥವ್ರ ಮನೆಗೆ ಹೋಗಿ ಊಟನೇ ಮಾಡಬಾರ್ದು ಅಂತ ಇದೆ. ಹೀಗೆ ತುಂಬಾ ನಿಷೇಧವನ್ನ ಮಾಡಿದೆ ಶಾಸ್ತ್ರಗಳು. ಹಾಗಾಗಿ ಎಚ್ಚರದಿಂದ ಆಯಾಯ ವಯಸ್ಸಿಗೆ ಯಾವ ಯಾವ ಸಂಸ್ಕಾರಗಳಾಗಬೇಕು, ಅದರಲ್ಲೂ ಉಪನಯನ ಸಂಸ್ಕಾರ ವಟುವಿಗೆ ಅದು ಶೀಘ್ರವಾಗಿ ಆದರೆ ತುಂಬಾ ಒಳ್ಳೆಯದು. ಇಲ್ಲ ಅಂದ್ರೆ ಅದಕ್ಕೆ ವಿಶೇಷವಾದ ಮಹತ್ವ ಇರೋದಿಲ್ಲ. ಯಾಕೆಂದ್ರೆ ಮಾಡೋ ಉದ್ದೇಶ ಗುರುಕುಲ ಅಧ್ಯಯನಕ್ಕೆ ಅಂತ. ಇನ್ನು ಹದಿನಾರು ವರ್ಷಕ್ಕೆ ಮಾಡಿಕೊಂಡ್ರೆ ಇನ್ನೇನು ಗುರುಕುಲ ಅಧ್ಯಯನ? ಈಗಿನ ಕಾಲ ನಾವು ನೋಡ್ತೀವಿ, ಮದುವೆ ಆಗ್ಬೇಕು, ಅದಕ್ಕೆ ಹಿಂದಿನ ದಿವಸ ಉಪನಯನ ಹಾಗೆ ಹೇಗೆ ಅಂತ. ಇದೆಲ್ಲ ಅತ್ಯಂತ ಅಶುದ್ಧವಾದ ಕ್ರಮ. ಏನ್ ಮಾಡೋದು? ಅವ್ರು ಬಂದು ಕೇಳ್ತಾರೆ, ವಿವಾಹ ಆಗ್ಬೇಕು, ಮದುವೆ ಆಗ್ಬೇಕು, ಉಪನಯನ ಎಲ್ಲಿ ಮಾಡ್ಕೊಳ್ಳೋದು? ಹಿಂದಿನ ದಿವಸ ಮಾಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ವಿವಾಹ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಅನಿವಾರ್ಯವಾಗಿ ಈ ಥರದ ಸಂಪ್ರದಾಯ ಸೃಷ್ಟಿಯಾಗ್ಬಿಟ್ಟಿದೆ. ವಾಸ್ತವಿಕವಾಗಿ ಧರ್ಮಶಾಸ್ತ್ರಗಳು ಬಹಳ ನಿಷೇಧವನ್ನ ಅದಕ್ಕೆ ಮಾಡಿದೆ. ಹದಿನಾರನೇ ವರ್ಷ ಕೊನೆಯದು ಅಂತ ಬ್ರಾಹ್ಮಣನಿಗೆ. ಕ್ಷತ್ರಿಯನಿಗೆ ಇಪ್ಪತ್ತೆರಡು ವರ್ಷದ ತನಕ ಅವಕಾಶ ಅಂತ, ಅದು ಗೌಣಕಾಲ, ಅವನಿಗೂ ಅದು ಒಳ್ಳೇದಲ್ಲ, ಆದ್ರೆ ಅವನಿಗೊಂದು ಇಪ್ಪತ್ತೆರಡು ವರ್ಷ. ಇನ್ನು ಇಪ್ಪತ್ತ ನಾಲ್ಕು ವರ್ಷ ವೈಶ್ಯನಿಗೆ ಅಂತ ಶಾಸ್ತ್ರಗಳು ತಿಳಿಸ್ತಾ ಇದೆ. ಹೀಗೆ ಅವರಿಗೆ ಸ್ವಲ್ಪ ಮುಂದಕ್ಕೆ ಹಾಕಿದ್ದಾರೆ. ಆದ್ರೆ ಒಬ್ಬ ಬ್ರಾಹ್ಮಣನಾದವ್ರು ಮಾತ್ರ ಅವನಿಗೆ ಹದಿನಾರು ವರ್ಷನೇ ಕೊನೆಗೆ ಅಂತ. ಹೀಗೆ ಉಪನಯನ ಮಹೋತ್ಸವವನ್ನ ಬೇಗ ಆಚರಿಸ್ಕೊಳ್ಳೋದು ಬಹಳ ಉತ್ತಮ ಅಂತ ಇದರಿಂದ ಗೊತ್ತಾಗ್ತಾ ಇದೆ. ಅಷ್ಟೇ ಅಲ್ಲ, ಯಾವ ಯಾವ ವರ್ಷಕ್ಕೆ ಉಪನಯನ ಮಾಡಿದಾಗ ಏನೇನು ಫಲ ಅಂದಾಗ ಅದಕ್ಕೂ ಶಾಸ್ತ್ರದಲ್ಲಿ ತಿಳಿಸ್ತಾ, ಐದನೇ ವಯಸ್ಸಿಗೆ, ಗರ್ಭದಿಂದ ಐದನೇ ವಯಸ್ಸಿಗೆ ಅಥವಾ ಜನ್ಮತಃ ಐದನೇ ವಯಸ್ಸು, ಐದನೇ ವರ್ಷಕ್ಕೆ ಕಾಲಿಟ್ಟಿದ್ದಾನೆ ಒಟ್ಟು ಅಂತ ಐದನೇ ವರ್ಷದಲ್ಲಿದ್ದಾಗ ಉಪನಯನ ಸಂಸ್ಕಾರವನ್ನ ಮಾಡ್ಬೋದು. ಅದೇ ಬ್ರಹ್ಮವರ್ಚಸ್ಸು ಫಲ ಅಂತೆ. ಆಗ ಬ್ರಹ್ಮವರ್ಚಸ್ಸು ಪ್ರಾಪ್ತಿಯಾಗಬೇಕು, ಬ್ರಹ್ಮ ತೇಜಸ್ಸು ಅಂದ್ರೆ ಐದನೇ ವರ್ಷದಲ್ಲಿ ಉಪನಯನ ಸಂಸ್ಕಾರ ನೆರವೇರಿಸೋದಿದೆ. ಇನ್ನು ಆರನೇ ವರ್ಷಕ್ಕೆ ಬಂದಾಗ ದ್ರವ್ಯ ಸಂಪತ್ತಿನ ಲಾಭ ಬೇಕು, ಒಳ್ಳೆ ಸಂಪತ್ತು ಸಿಗ್ಬೇಕು ಜೀವನದಲ್ಲಿ ಅಂದಾಗ ಆರನೇ ವರ್ಷದಲ್ಲಿ ಉಪನಯನ ಸಂಸ್ಕಾರ ನೆರವೇರಿಸ್ತಾರೆ. ವಿದ್ಯೆ ಬೇಕು ಅಂದ್ರೆ ಏಳನೇ ವಯಸ್ಸಿಗೆ, ಏಳನೇ ವರ್ಷಕ್ಕೆ ಬಂದಾಗ ಉಪನಯನ ಸಂಸ್ಕಾರ ನಡೆಸಿದ್ರೆ ವಿದ್ಯಾಪ್ರಾಪ್ತಿ. ಇನ್ನು ಎಂಟನೇ ವರ್ಷಕ್ಕೆ ಬಂದಾಗ ಎಲ್ಲ ಫಲ ಅಂತೆ. ಅಂದ್ರೆ ಐದು ಆರು ಏಳಲ್ಲಿ ಏನೇನು ಫಲ ಸಿಗತ್ತೋ ಅದೆಲ್ಲ ಎಂಟನೇ ವರ್ಷಕ್ಕೆ ಉಪನಯನ ಆದ್ರೆ ಎಲ್ಲವೂ ಸಿಗತ್ತೆ. ಇನ್ನು ಒಂಬತ್ತನೇ ವರ್ಷದಲ್ಲಿ ಶಾಂತಿ, ನೆಮ್ಮದಿ ಫಲ ಅನ್ನೋದು ಸಿಗತ್ತೆ. ಹೀಗೆ ಒಂಬತ್ತರ ತನಕ ಹೇಳಿದ್ರು. ಇನ್ನು ಅದಾದ ಮೇಲೆ ಹೇಳಲಿಕ್ಕೆ ಹೋಗ್ಲಿಲ್ಲ. ಅಷ್ಟೇ ಅಲ್ಲ, ಈ ಉಪನಯನ ಮಾಡ್ಬೇಕಾದ್ರೆ ಗುರುಬಲ ಇರಬೇಕು ಅಂತ ಹೇಳ್ತಾರೆ. ಈ ಗುರುಬಲ ಈಗ ಎಂಟನೇ ವರ್ಷಕ್ಕೆ ಇದೆ, ಎಂಟನೇ ವರ್ಷಕ್ಕೊಬ್ಬ ವಟು ಇದ್ದಾನೆ, ಆದ್ರೆ ಗುರುಬಲ ಇಲ್ಲ, ಏನ್ ಮಾಡ್ಬೇಕು? ಒಂದೇನೊಂದು ಪ್ರಾಯಶ್ಚಿತ್ತ ಮಾಡಿಕೊಂಡು ಅದಕ್ಕೆ ಒಂದು ಕರ್ಮವನ್ನ ಹೋಮವನ್ನ ಮಾಡಿಸ್ಕೊಂಡು ಗುರುಬಲ ಇಲ್ಲದೆ ಹೋದ್ರೂ ಮಾಡ್ಕೊಳ್ಬೋದಂತೆ, ತಪ್ಪಿಲ್ಲ. ಹಾಗಂತ ಗುರುಬಲ ನೋಡ್ತಾ ಕೂತ್ರೆ ಆ ವರ್ಷದಲ್ಲಿ ಗುರುಬಲನೇ ಇಲ್ಲ ಅಂದ್ರೆ ಅವ್ನು ಎಂಟನೇ ವರ್ಷ ಮೀರಿ ಹೋಗುತ್ತೆ, ಉಪನಯನ ಸಂಸ್ಕಾರನೇ ನಡೆಯಲ್ಲ. ಹಾಗಾಗಿ ಅದನ್ನ ನೋಡೋ ಅವಶ್ಯಕತೆ ಇಲ್ಲ. ಆದ್ರೆ ಹತ್ತನೇ ವರ್ಷ ಆದ್ಮೇಲೆ ನೋಡ್ಕೊಂಡು ಮಾಡ್ಬೇಕಂತೆ ಎಲ್ಲ. ಯಾಕೆಂದ್ರೆ ಮಿತಿ ಮೀರಿ ಹೋಗ್ಬಿಟ್ಟಿದೆ. ಮಿತಿ ಮೀರಿ ಹೋದ್ಮೇಲೆ ಸ್ವಲ್ಪನಾದ್ರೂ ಯಾವ್ದಾರೊಂದು ಬಲ ನೋಡಿ ಮಾಡಬೇಕು, ಸರಿಯಾದ ಮುಹೂರ್ತದಲ್ಲಿ ಮಾಡಬೇಕು, ಇನ್ನೂ ಸ್ವಲ್ಪ ಕಾಳಜಿ ಜಾಸ್ತಿ ವಹಿಸಬೇಕು ಆಗ. ಆದರೆ ಇದ್ರ ಒಳಗಡೆ ಎಂಟೇ ವರ್ಷಕ್ಕೆ ಮಾಡಬೇಕಾದ್ರಂತೂ ಇದು ವಿಶೇಷವಾಗಿ ನೋಡಬೇಕು ಅಂತ ಇಲ್ಲ ಅಂತ ಶಾಸ್ತ್ರಗಳಲ್ಲಿ ತಿಳಿಸಿದ್ದಾರೆ. ಅದರ ಜೊತೆಗೆ ತಂದೆಯ ಗುರುಬಲ ಚಂದ್ರಬಲನೂ ನೋಡ್ಬೇಕಂತೆ ಜ್ಯೋತಿಷ್ ಶಾಸ್ತ್ರದ ಪ್ರಕಾರ. ಅದೆರಡು ನೋಡಿ ಮಾಡೋದು ತುಂಬಾ ಉತ್ತಮ ಅಂತ ಹೇಳ್ತಾರೆ. ಹೀಗೆ ಈ ಉಪನಯನ ಸಂಸ್ಕಾರದಲ್ಲಿ ಉಪನಯನ ಎಷ್ಟನೇ ವಯಸ್ಸಿಗಾಗಬೇಕು ಅನ್ನೋ ಒಂದು ವಿಷಯ ಆಯಿತು. ಅಷ್ಟೇ ಅಲ್ಲದೆ ಯಾರ್ಯಾರು ಉಪನಯನ ಮಾಡಿಸ್ಲಿಕ್ಕೆ ಅಧಿಕಾರಿಗಳು ಅಂತ ಗೊತ್ತಾಯಿತು. ಇನ್ನು ಉಪನಯನದಲ್ಲಿ ನಾವು ಗಮನಿಸುವಂತಹ ಈ ಮಾತೃಭೋಜನ ಕಾರ್ಯಕ್ರಮ ಆಗಬಹುದು. ಮಾತೃಭೋಜನ ಬಂದೋ ಕ್ರಮ ಏನು? ತಾಯಿಯ ತೊಡೆ ಮೇಲೆ ಕೂತ್ಕೊಂಡು ಮಗು ತಿಂತಾ ಇರುತ್ತೆ ತುಂಬಾ ಚಿಕ್ಕ ವಯಸ್ಸಿನಲ್ಲಿ. ಐದನೇ ವರ್ಷಕ್ಕೆ ಬಂದಾಗ ಇನ್ನೂ ಕೂಡ ತಿನ್ನಿಸೋ ಅಭ್ಯಾಸ ಹಾಗೆ ಇರುತ್ತೆ. ಆ ನಿಟ್ಟಿನಲ್ಲಿ ಮಾತೃಭೋಜನ ಅನ್ನೋ ಕ್ರಮ ವಸ್ತುತಃ ಉಪನಯನದ ಪೂರ್ವದಲ್ಲೇ ಇತ್ತು. ಆ ಕ್ರಮ ಆ ಕ್ರಮ ಮುಂಚೆ ಇರೋದು ಕೊನೆಗೆ ಉಪನಯನಕ್ಕೆ ಸೇರಿಸ್ಕೊಂಡು ಬಿಟ್ಟಿದ್ದಾರೆ. ಈಗ ಆ ಉಪನಯನಕ್ಕೆ ಆ ಕ್ರಮ ಬಂದಿದೆ. ಬಂದಾಗ ಏನಾಯ್ತು, ದೊಡ್ಡವರಾದ್ಮೇಲೂ ಕೂಡ ಮತ್ತೆ ತಾಯಿಯ ಹತ್ರ ಹೋಗಿ ತಾಯಿಯೇ ಎಂಜಲು ಮಾಡಿ ತಿನ್ನಿಸೋ ಥರ ಹಾಗಾಗಬಾರ್ದು. ಇದು ಪ್ರತ್ಯೇಕವಾಗಿ ಎಲೆಯನ್ನ ಹಾಕೊಂಡು ಪ್ರತ್ಯೇಕವಾಗಿ ಮಾತೃಭೋಜನ ಅಂದ್ರೇನು, ತಾಯಿಯ ಜೊತೆಗೆ ಕೂತ್ಕೊಂಡು ಭೋಜನ ಅಂತ. ತಾಯಿ ತೊಡೆ ಮೇಲೆ ಕೂತ್ಕೊಂಡು ಅವಳೇ ತುತ್ತು ಹಾಕೋ ಥರ ಇದು ಭೋಜನ ಅಲ್ಲ ಮಾತೃಭೋಜನ ಅಂದ್ರೆ. ಅದರಿಂದ ದೊಡ್ಡ ವಯಸ್ಸಿಗೆ ಬಂದ್ರು, ಕತ್ತೆ ಥರ ವಯಸ್ಸು ಬಂದ್ರು ಮತ್ತೆ ತಾಯಿಯ ಪಕ್ಕ ಕೂತ್ಕೊಂಡು ಒಂದೇ ಎಲೆಯಲ್ಲಿ ಕೂತ್ ತಿನ್ನೋದ ಉಪನಯನ ಮಾಡಿಸೋದು ಅಂದ್ರೆ ಅದಲ್ಲ. ಆ ಥರ ಮಾಡೋದು ತುಂಬಾ ತಪ್ಪು. ಅದರಿಂದ ಗುರುಕುಲಕ್ಕೆ ಅವನು ಇನ್ನು ಹೋಗ್ತಾನೆ, ಹದಿನಾಲ್ಕು ವರ್ಷ ಅಧ್ಯಯನ ಮಾಡಿ ಬರಬೇಕು. ತಾಯಿಯ ವಿರಹ ಅದನ್ನ ಕೊನೆ ಸಲ, ಕೊನೆ ಸಲ ಅಂದ್ರೆ ಅಭಿಪ್ರಾಯ ಏನು, ಇನ್ನು ಮುಂದಕ್ಕೆ ಬಂದೇ ಬರ್ತಾನೆ ಹದಿನಾಲ್ಕು ವರ್ಷ ಮುಗಿಸ್ಕೊಂಡು ಬಂದು. ಆದ್ರೆ ಸದ್ಯಕ್ಕಿನ್ನು ಸಿಗಲ್ವಲ್ಲ. ಆದ್ರಿಂದ ಮಾತ್ರ ಸಹ ಭೋಜನ, ಮಾತೃ ಭೋಜನ ಅಂತ ತಾಯಿಯ ಜೊತೆ ಕೂತ್ಕೊಂಡು ಮಾಡೋ ಭೋಜನ ಹೊರತು ತಾಯಿ ಮೇಲೆ ಏರ್ಕೊಂಡು ಮಾಡುವಂತಹ ಭೋಜನ ಅಂತ ಅರ್ಥ ಅಲ್ಲ ಅದಕ್ಕೆ. ಇದನ್ನ ನಾವು ಸ್ಪಷ್ಟವಾಗಿ ತಿಳಿಯಬೇಕು. ಇನ್ನು ಕೃಷ್ಣಾಜಿನ ಕೊಡ್ತಾರೆ. ಕೃಷ್ಣಾಜಿನ ಆಸನವಾಗಿ ಹಾಕೊಳ್ಬೇಕು ಬ್ರಹ್ಮಚಾರಿ ಅಂತ ಇದೆ ವಿಶೇಷವಾಗಿ. ಕೃಷ್ಣಾಜಿನನೇ ಧರಿಸ್ಬೇಕು ಇಡೀ ದೇಹವಿಡೀ ಅಂತಲ್ಲ, ಆಸನವಾಗಿ ಹಾಕೊಳ್ಬೇಕು. ಯಾಕೆಂದ್ರೆ ವಿದ್ಯೆ ಸಿಗ್ಬೇಕು ಅಂತ ಕೃಷ್ಣಾಜಿನದ ಮೇಲೆ ಮಾಡಬೇಕು ಅಂತ. ಆದರೆ ಕಲಿಯುಗದಲ್ಲಿ ನಮಗೆ ಗೊತ್ತಿದೆ ಈಗ ಎಲ್ಲ ಕೃಷ್ಣಾಜಿನ ಹಾಗೆ ನಾವು ಲೈಸೆನ್ಸ್ ಇಲ್ಲದೆ ಹಾಗೆ ಅದನ್ನು ಉಪಯೋಗಿಸಬಾರ್ದು, ದೊಡ್ಡ ತಪ್ಪು. ಅದನ್ನೇನಾದ್ರು ಚೂರು ನಾವು ತಗೊಂಡು ಆಚರಿಸ್ಬೇಕು, ಅದನ್ನು ಆಸನವಾಗಿ ಹಾಕ್ಕೊಳ್ಬೇಕು ಅಂದ್ರೆ ನಾವು ಅದರಿಂದ ಪರ್ಮಿಷನ್ ತಗೊಂಡು ಸರ್ಕಾರದಿಂದ ಅದರ ಮುಖಾಂತರ ನಾವು ಆ ಕೃಷ್ಣಾಜಿನವನ್ನು ತಗೊಂಡು ನಾವು ಹಾಕೊಳ್ಳೋದು ಉತ್ತಮ. ಅದರಿಂದ ಅದು ಮಾಡದೇ ಇದ್ರೆ ದೊಡ್ಡ ಅಪರಾಧ ಅದು. ಹಾಗಾಗಿ ಕೃಷ್ಣಾಜಿನದ ಬಗ್ಗೆ ಬಂದಾಗ ಎಚ್ಚರ ನಮ್ಮಲ್ಲಿ ಇರಬೇಕು. ಇನ್ನು ದಂಡ ದಂಡ ಕೊಡೋ ಉದ್ದೇಶ ಏನು ಉಪನಯನದಲ್ಲಿ? ಅವನ ತ್ರಿಕರಣ ಸರಿ ಇರಲಿ, ಮಾತು ಮನಸ್ಸು ದೇಹ ಎಲ್ಲ ಸರಿಯಾಗಿ ದಂಡನೆ ಮಾಡ್ಬೇಕು ಇನ್ನು ಮುಂದೆ ಅಂತ. ಆ ದಂಡನೆಗೋಸ್ಕರ ದಂಡಧಾರಣೆ ಅಂತ. ಇನ್ನು ಉಡದಾರ, ಬ್ರಹ್ಮಚರ್ಯ ಸರಿಯಾಗಿರ್ಬೇಕು, ಬ್ರಹ್ಮಚರ್ಯ ಹಾನಿ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ. ಇನ್ನು ಶಿಖೆ ಬಿಡಬೇಕು. ಶಿಖೆಯನ್ನು ಬಿಡದೇ ಇದ್ರೆ ಹಾಗೆ ಉಪನಯನ ಅಂದ್ರೆ ಸ್ಟೈಲಾಗಿ ಕಟಿಂಗ್ ಮಾಡಿಸ್ಕೊಂಡು ಬಂದು ಹಾಗೆಲ್ಲ ಅಲ್ಲ, ಶಿಖೆ ಬಿಡಬೇಕು. ಬಿಟ್ಟಿದ್ದ ಶಿಖೆ ಆಮೇಲೆ ಎರಡನೇ ದಿವಸಕ್ಕೆ ಇರಲ್ಲ ಅಂದ್ರೆ ಏನರ್ಥ?
ಪೂರ್ಣ ಶಾಶ್ವತವಾಗಿ ಬಿಡಬೇಕು. ಯಾಕೆಂದ್ರೆ ಪರಮಾತ್ಮ ವ್ಯವಸ್ಥಿತ ತಸ್ಯಾ ಶಿಖಾಯ ಮಧ್ಯೆ ಅಂತ ಹೇಳ್ತಾರೆ. ಪರಮಾತ್ಮನ ದಿವ್ಯ ಸನ್ನಿಧಾನ ಬ್ರಾಹ್ಮಣನ ಶಿಖೆಯಲ್ಲಿ ಇರುತ್ತೆ. ಆ ಶಿಖೆಯನ್ನೇ ಕತ್ತರಿಸ್ಬಿಟ್ರೆ ದೇವರನ್ನ ನೀವು ಹಾಗೆ ಕತ್ತರಿಸ್ಬಿಟ್ಟಾಗ ಲೆಕ್ಕ. ಭಗವಂತನ ಸನ್ನಿಧಾನ ಇರೋ ತುಂಬ ಸ್ಥಳ ಅದು. ಅದನ್ನ ದೇವಸ್ಥಾನ ಒಡೆದ ಹಾಗೆ ಲೆಕ್ಕ. ದೇವಸ್ಥಾನ ಅದು, ದೇವರಿರುವಂತಹ ಜಾಗ. ಎಂದಿಗೂ ಶಿಖೆಯನ್ನ ಕತ್ತರಿಸಬಾರ್ದು. ಹಾಗಾಗಿ ಒಮ್ಮೆ ಶಿಖೆ ಬಿಟ್ಟ ಮೇಲೆ ಪಾಪ ಚಿಕ್ಕ ಮಗು ಇದ್ದಾಗಿತ್ತು, ಆಮೇಲೆ ದೊಡ್ಡವನಾದಾಗ ಕತ್ತರಿಸ್ಬಿಡೋಣ ಅಂತ ಕತ್ತರಿಸ್ಬಿಡೋದಲ್ಲ. ಹೇಗಂದ್ರೆ ಹಂಗೆ ಅದೇನು ಶಿಖೆ ಅದು ನಮಗೆ ಬೇಕಾದಾಗ ಬಿಡೋದು, ಬೇಕಾದಾಗ ತೆಗಿಯೋದು ಅನ್ನೋ ವಸ್ತು ಅಲ್ಲ. ಅದರಿಂದ ಶಿಖಾ ಬಂಧನ ಇರಬೇಕು. ಮತ್ತೆ ಜುಟ್ಟನ್ನು ಹಾಗೆ ಬಿಟ್ಬಿಟ್ಟಿರ್ತಾರೆ, ಅವ್ರ ಕೈಲಿ ಕಟ್ಟಿಸ್ಬೇಕು ಮಕ್ಕಳ ಕೈಲಿ. ಕೆಲವು ಶಿಖೆ ಅಂದ್ರೆ ಉದ್ದಕ್ಕೆ ಹಾಗೆ ಬಿಟ್ಕೊಂಡು ಓಡಾಡ್ತಾ ಇರ್ತಾರೆ, ಹಾಗೆಲ್ಲ ಮಾಡಬಾರ್ದು. ಶಿಖಾ ಬಂಧನ ಆಗಿರಬೇಕು. ಹೀಗೆ ಶಿಖಾಬಂಧನ ಆಗಲಿ, ಯಜ್ಞೋಪವೀತ ಆಗಲಿ, ದಂಡಧಾರಣೆ ಆಗಲಿ, ಪ್ರತಿಯೊಂದು ಕ್ರಮಗಳು, ಉಡುದಾರ ಆಗಲಿ, ಉಡುದಾರದಲ್ಲೂ ಚಿನ್ನದ್ದು ಬಂಗಾರದ್ದು ಹಾಗೆಲ್ಲ ಇದೆ. ಅದಕ್ಕೆ ನಿಜವಾಗಿ ಆ ಕ್ರಮ ಆ ಅನುಷ್ಠಾನಕ್ಕೆ ಈಗ ಬಂದ್ಬಿಟ್ಟಿದೆ. ವಾಸ್ತವಿಕವಾಗಿರೋ ಮುಂಜ ಅನ್ನೋ ಹುಲ್ಲಿನ ಒಂದು ದಾರ, ಅದು ಮೌಂಜಿ, ಅದು ನಿಜವಾಗಿ ಮೌಂಜಿ ಬಂಧನ ಅಂತ ಕರೆಯೋದು. ಅಂಥ ಮುಂಜ ನಿರ್ಮಿತವಾದ ದಾರವನ್ನು ಧರಿಸೋದು ಶ್ರೇಷ್ಠ, ಅದನ್ನ ಧರಿಸ್ಬೇಕು. ಅದ್ರ ಉದ್ದೇಶ ಇಷ್ಟೇ, ಬ್ರಹ್ಮಚರ್ಯ ಹಾನಿ ಆಗ್ಬಾರ್ದು, ಅವನು ಊರ್ಧ್ವರೇತಸ್ಕನಾಗಿ ತಾನು ಸಾಧನೆ ಮಾಡ್ತಾ ಗುರುಕುಲದಲ್ಲಿ ಇರಬೇಕು ಅನ್ನೋ ಉದ್ದೇಶ. ಇಷ್ಟೆಲ್ಲ ಒಳಗೊಂಡಿರುವಂತಹ ಈ ಉಪನಯನ ಸಂಸ್ಕಾರ ಪ್ರಮುಖವಾಗಿ ಪುರುಷರಿಗೆ ಅಗತ್ಯ. ಸ್ತ್ರೀಯರಿಗಂತೂ ಉಪನಯನ ಸಂಸ್ಕಾರ ಅಂತ ಇಲ್ಲ, ಅವರಿಗೆ ವಿವಾಹನೇ ಪ್ರಮುಖವಾದ ಸಂಸ್ಕಾರ, ಆ ಸ್ತ್ರೀಯರಿಗೆ ಬೇರೆ ಆಗತ್ತೆ. ಅಂತೂ ಪುರುಷರಿಗೆ ಸಂಬಂಧಪಟ್ಟ ಈ ಸಂಸ್ಕಾರ ಅತ್ಯಂತ ಕರ್ತವ್ಯ. ಎಲ್ಲರೂ ಉಪನಯನ ಸಂಸ್ಕಾರವನ್ನು ಆದಷ್ಟು ತಮ್ಮ ಮಕ್ಕಳಿಗೆ ಬೇಗಲೆ, ಬ್ರಾಹ್ಮಣಂ ಅಷ್ಟವರ್ಷಂ ಉಪನಯೀತ, ಬೇರೆ ವೈಶ್ಯಕ್ಷತ್ರಿಯರು ಕೂಡ ಚಿಕ್ಕ ವಯಸ್ಸಿನಲ್ಲೇ ಅವರು ಉಪನಯನ ಸಂಸ್ಕಾರವನ್ನ ಮಾಡ್ಕೊಳ್ಬೇಕು. ಇದು ಮಾಡಿಕೊಂಡ್ರೆ ವೇದವಿದ್ಯೆ ಅಧಿಕಾರ ಸಿಕ್ತು. ವೇದವಿದ್ಯೆಗೆ ಅವತ್ತೇ ಹಾಕ್ಬೇಕು. ಅಲ್ಲಿಂದಲೇ ನಾವು ಒಂದಿಷ್ಟು ಶಾಸ್ತ್ರ ಪಾಠಗಳನ್ನು ಕಳಿಸ್ಬೇಕು. ಲೌಕಿಕ ಹೇಗಿದ್ರು ಓದಿಸ್ತೀವಿ ಬಿಡಿ, ಹೇಗಿದ್ರು ಗುರುಕುಲಕ್ಕೆ ಕಳಿಸೋದಿಲ್ಲ, ಏನು ಉಪನಯನ ಆದ್ಮೇಲೆ ಏನು ಅಂತ ಹಂಗಲ್ಲ. ಉಪನಯನ ಆದ್ಮೇಲೆ ಒಂದಿಷ್ಟು ದಿವಸ ಹುಮ್ಮಸ್ಸಿರತ್ತೆ, ಆಮೇಲೆ ಬಿಡಿಸ್ಬಿಡ್ತಾರೆ. ಹಾಗೆಲ್ಲ ಮಾಡಬಾರ್ದು. ನಿರಂತರವಾಗಿ ವೇದ ಮಂತ್ರಗಳ, ಶಾಸ್ತ್ರಗಳ ಎಲ್ಲ ಈ ಪ್ರವಚನ ಕೇಳೋ ಹವ್ಯಾಸವನ್ನು ಬೆಳೆಸ್ಬೇಕು, ಪಾಠವನ್ನ ಕೇಳುವಂತ ಹವ್ಯಾಸ ಬೆಳೆಸ್ಬೇಕು, ಶನಿವಾರ ಭಾನುವಾರ ಪಾಠಕ್ಕೆ ಕಳಿಸ್ಬೇಕು, ಶಿಬಿರಗಳಿಗೆ ಕಳಿಸ್ಬೇಕು, ಇವೆಲ್ಲ ಮಾಡಬೇಕು. ಮಾಡಿದ್ರೆ ನೀವು ನಿಮ್ಮ ಮಕ್ಕಳಿಗೆ ಸಂಸ್ಕಾರವನ್ನ ಹಾಗೆ ಆ ಚಿಕ್ಕ ವಯಸ್ಸಿನಿಂದ ಉಳಿಸೋದನ್ನ ನೀವು ಮಾಡಿದಾಗತ್ತೆ ಪುಣ್ಯ ಫಲ. ಅದರಿಂದ ಪೀಳಿಗೆ ಮುಂದೆ ಉಳಿಸೋ ಸಂಸ್ಕಾರಗಳಿದೆ, ಅದು ಅತ್ಯಂತ ಉಚಿತ ಅಂತ ಹೇಳ್ತಾ, ಮತ್ತೊಂದು ಮುಖ್ಯವಾಗಿ ಗಮನಿಸಬೇಕಾದ ವಿಷಯ, ಶಾಸ್ತ್ರದಲ್ಲಿ ಒಂದು ಮಾತಿದೆ, ಗಾಯತ್ರ್ಯ ದ್ವಾದಶ ಅಧಿಕ ಸಹಸ್ರ ಜಪಶ್ಚ ಉಪನಯನೆ ಅಧಿಕಾರ ಸಿದ್ಧ್ಯರ್ಥಂ ಕಾರ್ಯ ಕೇಚಿತ್ ದ್ವಾದಶ ಸಾಹಸ್ರೀಂ ಜಪಂತಿ.
ಗಾಯತ್ರಿ ಮಂತ್ರವನ್ನ ತಂದೆ ಮಗನಿಗೆ ಉಪದೇಶ ಕೊಡ್ತಾನೆ. ಆದ್ರೆ ಮುಂಚೆ ಅವನು ಮಾಡಿರ್ಬೇಕು. ಎಷ್ಟು ಮಾಡಿರ್ಬೇಕು ಅವನು? ದ್ವಾದಶ ಅಧಿಕ ಸಹಸ್ರ, ಹನ್ನೆರಡು ಸಾವಿರ ಗಾಯತ್ರಿ ಮಂತ್ರ ಜಪ ಮಾಡಿರ್ಬೇಕು ಅಂತ ಇದೆ. ಹನ್ನೆರಡು ಸಾವಿರ ಗಾಯತ್ರಿ ಮಂತ್ರ ಜಪವನ್ನ ಮಾಡದೇ ಇದ್ರೆ ಅವನು ಇನ್ನೊಬ್ಬನಿಗೆ ಉಪದೇಶ ಕೊಡ್ಲಿಕ್ಕೆ ಹೇಗೆ ಅವನಿಗೆ ಅಧಿಕಾರ ಇದೆ? ಯೋಗ್ಯತೆನೇ ಇಲ್ಲ. ಹಾಗಾಗಿ ಒಬ್ಬ ತಂದೆ ತಾನು ಚಿಕ್ಕ ವಯಸ್ಸಿಂದಲೂ ಮಾಡಿರ್ಬೇಕು ಮಂತ್ರ ಜಪ. ಅಷ್ಟೇ ಅಲ್ಲ, ತಾನು ಉಪನಯನ ಸಂಸ್ಕಾರ ಮಹೋತ್ಸವ ನೆರವೇರಿಸೋದಕ್ಕಿಂತ ಮುಂಚೆ ಅನೇಕ ತಿಂಗಳುಗಳಿಂದ ವಿಶೇಷವಾಗಿ ಅದಕ್ಕೋಸ್ಕರ ಅಷ್ಟು ಜಪವನ್ನ ಮಾಡಿ ಮುಗಿಸಿರ್ಬೇಕು. ಹಾಗಾಗಿ ದ್ವಾದಶ ಅಧಿಕ ಸಹಸ್ರ ಜಪ ಅಂತ, ಅದು ಹನ್ನೆರಡು ಸಾವಿರ ಜಪ ಅಂತ ನಾನು ಹೇಳಿದೆ. ಅದ್ರಲ್ಲಿ ಅಧಿಕ ಅಂತ ಒಂದು ಶಬ್ದ ಹಾಕಿದ್ದಾರೆ. ಅದು ಯಾಕೆಂದ್ರೆ ಇನ್ನೊಬ್ಬ ಕೆಲವರೆಲ್ಲ ಹೇಳೋದು ದ್ವಾದಶ ಸಹಸ್ರಿ ಹನ್ನೆರಡು ಸಾವಿರ ಜಪ ಅಂತ. ಅಂದ್ರೆ ವಸ್ತುತಃ ಹನ್ನೆರಡು ಸಾವಿರಕ್ಕಿಂತ ಹೆಚ್ಚಾದ್ರೆ ಇನ್ನೂ ಶ್ರೇಷ್ಠ ಅಂತ ಇದೆ. ಅದನ್ನ ಹನ್ನೆರಡು ಸಾವಿರಕ್ಕಿಂತ ಹೆಚ್ಚು ಮಾಡಿ ಹನ್ನೆರಡು ಸಾವಿರ ಅಂತೂ ತಪ್ಪದೇ ಮಾಡಿ ಅಂತ, ಅದಕ್ಕಿಂತ ಕಡಿಮೆ ಅಂತೂ ಎಂದಿಗೂ ಮಾಡಬೇಡಿ. ಅಷ್ಟನ್ನ ಮಾಡಿ ಜಪವನ್ನ ಆಮೇಲೆ ಮಗನಿಗೆ ತಂದೆ ಉಪದೇಶ ಕೊಡಬೇಕು. ಹೀಗೆ ಉಪನಯನ ಮಹೋತ್ಸವದ ಅಂಗವಾಗಿ ಇಷ್ಟೆಲ್ಲ ವಿಷಯಗಳನ್ನು ನಾವು ಅವಶ್ಯವಾಗಿ ಪಾಲಿಸಲೇಬೇಕಾದದ್ದು. ಇಷ್ಟನ್ನ ಪಾಲಿಸಿ ಉಪನಯನ ಸಂಸ್ಕಾರ ಆಗಿದೆ ಅಂದ್ರೆ ಆ ವಟುವಿಗೆ ಅವನಿಗೆ ಶುದ್ಧ ಸಂಸ್ಕಾರವನ್ನ ಕೊಟ್ಟಾಗತ್ತೆ. ಆ ಮುಖಾಂತರ ಅವನಿಗೆ ಒಳ್ಳೆ ದಾರಿಯಲ್ಲಿ ಆಧ್ಯಾತ್ಮ ಮಾರ್ಗದಲ್ಲಿ ಕೊಂಡೊಯ್ಯೋ ರೀತಿ ಆಗತ್ತೆ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನ ಅವಲೋಕಿಸಿದ ನೀವೆಲ್ಲರೂ ಇದನ್ನ ಪಾಲಿಸ್ತಾ ಆ ಹರಿವಾಯು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ತಿಳಿಸ್ತಾ, ವಿಶೇಷವಾಗಿ ಈ ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಹರಿವಾಯು ಗುರುಗಳ ಅನುಗ್ರಹವನ್ನು ಪ್ರಾರ್ಥಿಸಿ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.